ಸಿ, ಎಕ್ಸ್ಪೆಕ್ಟೇಷನ್ ಇಟ್ಕೊಂಡು ಮಾಡೋದು ಆ ಲೆವೆಲ್ಗೆ ರೀಚ್ ಆಗೋದಿಲ್ಲ. ಬಟ್ ನಾವು ಅವಾರ್ಡ್ಸ್ನ ಎಕ್ಸ್ಪೆಕ್ಟೇ ಮಾಡಲಿಲ್ಲ. ಇದು ನನಗೊಂದು ಮೆಮೊರೇಬಲ್ ಸಿನಿಮಾ ಆಗಬೇಕು ಅಂತ ಮಾಡಿದ್ದು. ನನಗೆ ಮೆಮೊರೇಬಲ್ ಸಿನಿಮಾ, ನನ್ನ ಹಸ್ಬೆಂಡ್ಗೆ ಸಮಾಜಕ್ಕೆ ಏನಾದರೂ ಒಂದು ಕೊಡುಗೆ ಕೊಡಬೇಕು ಅವರ, ಯಾಕಂದ್ರೆ ಅವ್ರ ಪ್ರೊಫೆಷನಲ್ ಇರೋದ್ರಿಂದ ಅವರ ಇದ್ರ ಹಿಂದೆ, ಅಂದರೆ ತೆರೆಯ ಹಿಂದೆ ಬಹಳಷ್ಟು ಕೆಲಸ ಮಾಡಿದ್ದಾರೆ ಈ ವಿಚಾರವಾಗಿ.
ಹ್ಮ್ ಹ್ಮ್ ಹ್ಮ್
ಅದನ್ನು ನಾವು ಸಮಾಜಕ್ಕೆ ಏನಾದರೂ ಒಂದು ಕೊಡುಗೆ ಕೊಡಬೇಕು ಅಂತ ಅವ್ರ ಇಂಟೆನ್ಷನ್ನು. ಆ್ಯಂಡ್ ಈ ಥರ ಒಂದು ಒಳ್ಳೆಯ ಕಥಾಹಂದರ ಇಟ್ಕೊಂಡೇ ಸಿನಿಮಾ ಮಾಡುವಂಥ ನಿರ್ದೇಶಕರು ನಮ್ಮ ಮೂರು ಜನದ ಮಿಲನ Tarini ಸಿನಿಮಾ ಆಗಿ ಹೊರಗೆ ಬಂತು. ಸೊ ಅದು ಅನ್ಎಕ್ಸ್ಪೆಕ್ಟೆಡ್ ಆಗಿ 29 ಅವಾರ್ಡ್ಸ್ ತಗೊಳ್ತು.
ಹ್ಮ್
ನನ್ನ ಕೆರಿಯರಲ್ಲೇ ಫಸ್ಟ್ ಟೈಮ್ ನನಗೆ Tarini ಮೂಲಕ ಬೆಸ್ಟ್ ಆಕ್ಟ್ರೆಸ್ 2 ಅವಾರ್ಡ್ ಬಂತು.
ಓಕೆ.
ಇದನ್ನ ಎಲ್ಲ ನಾನು ಎಕ್ಸ್ಪೆಕ್ಟ್ ಮಾಡೇ ಇರಲಿಲ್ಲ.
ಹ್ಮ್ ಹ್ಮ್ ಸೊ ಮೇಡಮ್, ನೀವು ಹೇಳೋದಾದ್ರೆ ಇಂಥ ಒಂದು ಚಿತ್ರ ನೀವು ಇದ್ರ ಭಾಗ ಆಗಿದ್ದೀರಿ ಅಂತಂದ್ರೆ ನಿಮ್ಮ ಅನುಭವ ಹೇಳೋದಾದ್ರೆ?
ಸರ್, Tarini ಚಿತ್ರದ ಬಗ್ಗೆ ನೀವು ಆಲ್ರೆಡಿ ತುಂಬ ಹೇಳಿದ್ದೀರಾ. ಇದರ ಭಾಗ ಆಗಿರೋದಕ್ಕೆ ನಂಗೆ ತುಂಬಾ ಖುಷಿ ಇದೆ ಮತ್ತು ಹೆಮ್ಮೆ ಇದೆ. ಪ್ರತಿ ಒಂದು ಕಲ್ಲು ಶಿಲೆ ಆಗೋದಕ್ಕೆ ತುಂಬ ಕಾತರಿತಾ ಇರುತ್ತೆ. ಅದರಲ್ಲಿ ಈ ಶಿಲೆ ಆಗಿದ್ದೀನಿ. ಒಬ್ಬ ಶಿಲ್ಪಿಗೆ ಎಲ್ಲ ವಿಗ್ರಹ ಅವ್ನು ಮಾಡಿದ ಮೂರ್ತಿನೂ ಇಷ್ಟ ಆಗಿರುತ್ತೆ. ಕೆಲವೊಂದು ವಿಗ್ರಹ ಮಾತ್ರ ದೇವರು ಇದು ಸೇರುತ್ತೆ, ಅಯೋಧ್ಯೆಯಲ್ಲಿ ಸೇರಿದೆಯಲ್ಲ ಆ ಥರನೇ ಈ Tarini ಅಂತಲೂ ಹೇಳ್ಬೋದು. ಯಾಕೆಂದರೆ ತುಂಬ ಹೆಮ್ಮೆ ಆಗುತ್ತೆ ಒಂದು ಹೆಣ್ಣಿನ ಬಗ್ಗೆ ಇದು ಎಷ್ಟು ಮಾತಾಡ್ತಾ ಇದ್ದೀವಿ, ಇವಾಗಿನ ಸಮಾಜಕ್ಕೆ ಎಷ್ಟು ಇದಿದೆ ಅನ್ನೋದನ್ನು ಈ Tarini ಚಿತ್ರದ ಮೂಲಕ ಆಲ್ರೆಡಿ ನಾವು ಹೇಳೋದ್ಕಿಂತ ಜನ ಹೇಳ್ತಾ ಇದ್ದಾರಲ್ಲ, ಅದಕ್ಕೆ ತುಂಬ ಖುಷಿ ಇದೆ. ನಾನು ಇದ್ರದ್ದು ಒಂದು ಭಾಗ ಆಗಿದ್ದೀನಿ ಅಂದರೆ ನನಗೂ ತುಂಬ ಸಂತೋಷ ಇದೆ. ಆಲ್ಮೋಸ್ಟ್ 17 ವರ್ಷದಿಂದ ಇಂಡಸ್ಟ್ರಿಲಿದ್ದು ಈ ಒಂದು ಅವಕಾಶ ಯಾವುದೇ ಕಲಾವಿದನಿಗಾಗಲಿ ಹಸಿವಿರುತ್ತೆ. ಒಂದು ಚಿಕ್ಕದಾಗಲಿ ದೊಡ್ಡದಾಗಲಿ ಪಾತ್ರ ಮುಖ್ಯ. ಚಿಕ್ಕ ಪಾತ್ರ ದೊಡ್ಡ ಪಾತ್ರ ಅನ್ನೋದಕ್ಕಿಂತ ಪಾತ್ರ ಮುಖ್ಯ ಆಗೋದು ಯಾವಾಗ ಗೊತ್ತಾ? ನಾವು ಅದನ್ನು ಮುಖ್ಯವಾಗಿಸ್ಕೊಂಡಾಗ ಮಾತ್ರ, ಅದರೊಳಗಡೆ ಹೊಕ್ಕಾಗ ಮಾತ್ರ ಆಗುತ್ತೆ.
ಎಕ್ಸಾಕ್ಟ್ಲಿ.
ಪ್ರತಿಯೊಂದು ಎಲ್ಲರಿಗೂ ಎಲ್ಲನೂ ಸೂಟ್ ಆಗಲ್ಲ. ಕೆಲವರು ಮಾಡಿದ್ದನ್ನು ಇನ್ನೊಬ್ರು ಮಾಡಿದ್ದನ್ನ ಅರಗ್ ನುಂಗಿರ್ತಾರೆ. ಬಟ್ ನಾವು ಮಾಡ್ತೀವಲ್ಲ ಪಾತ್ರ, ಇನ್ನೊಬ್ರು ಮಾಡೋಕ್ಕೆ ಸಾಧ್ಯ ಆಗದೆ ಇರೋಂಥ ಪಾತ್ರ ಮಾಡೋದು ಈ Tarini ಒಂದು ಹೇಳುತ್ತೆ. ಯಾಕೆ ಅಂತ ಅಂದರೆ ಹೆಣ್ಣಿನ ಬಗ್ಗೆ ಎಷ್ಟು ಶೋಷಣೆ ಇದೆ, ಎಷ್ಟು ಇದಿದೆ. ಮೊದಲಿಂದಾನು ಹೆಣ್ಣು ಭ್ರೂಣ ಹತ್ಯೆ ಮಾಡಬೇಡಿ ಮಾಡಬೇಡಿ ಅಂತ ಹೇಳ್ತಾರೆ. ಬಟ್ ಇದು ಜನಗಳಿಗೆ ಅವ್ರ ತಾಯಿನ ಅಕ್ಕ ತಂಗಿನ ಮೂಲವಾಗಿ ಒಂದ್ಸಲ ಎಮೋಷ್ನಲ್ ಆಗಿ ಕಂಡಾಗ, ಹೆಂಡತಿಯಾಗಿ ನೆಕ್ಸ್ಟ್ ಮಗುವಾಗಿ ಬಂದಾಗ ಅದನ್ನು ಮಾಡೋದಕ್ಕೆ ಸಾಧ್ಯನೇ ಇಲ್ಲ ಅಂತ ಈ Tarini ಚಿತ್ರದ ಮೂಲಕ ತೋರಿಸಿದ್ದಾರೆ. ನಂಗೆ ತುಂಬ ಖುಷಿ ಇದೆ.
ಸೊ ಈಗ ಮೂಲವಾದ ಪ್ರಶ್ನೆಗೆ ಬರಬೇಕು ಅಂದ್ರೆ, ಮಮತಾ ಅವರು ಇಲ್ಲಿ ಮುಖ್ಯವಾದ ಪಾತ್ರ ಮಾಡ್ತಾ ಇದ್ದೀರಿ.
ಹೌದು.
ನಾನು ಸಿನಿಮಾ ನೋಡಿದ್ದೀನಿ ಅಥವಾ ನೋಡಿಲ್ಲ ಅಂತ ಹೇಳಲ್ಲ. ಇಲ್ಲಿ Tarini ಯಾರು, ಯಾಕೆ ನೋಡಬೇಕು? ಒಬ್ಬ ಹೆಣ್ಣಾಗಿ ನೀವು ಪರಿಪೂರ್ಣವಾಗಿ ಹೆಣ್ಣಾಗಿ ಈ ಚಿತ್ರದಲ್ಲಿ ಅಭಿನಯಿಸಿದ್ದೀರಿ. ಅಂದ್ರೆ ನೈಜವಾಗಿ ಗರ್ಭಿಣಿಯಾದಂಥ ಸಮಯದಲ್ಲೇ ಈ ಚಿತ್ರ ಮಾಡಿದ್ದೀರಿ. ಈ ಪಾತ್ರಕ್ಕೆ ನಿಮ್ಮ ಇನ್ವಾಲ್ವ್ಮೆಂಟು, Tarini ಯಾರು, ಯಾಕೆ ನೋಡಬೇಕು ಅಂತ ಅನ್ಸುತ್ತೆ?
Tarini ಯಾಕೆ ನೋಡಬೇಕು ಅಂದರೆ, ಹೆಣ್ಣು ಭ್ರೂಣ ಹತ್ಯೆನ ತಡಿಬೇಕಾಗಿದ್ದು ಸಮಾಜದಲ್ಲಿರುವಂಥ ಪ್ರತಿಯೊಬ್ಬರ ಕರ್ತವ್ಯ.
ಹ್ಮ್ ಹ್ಮ್
ಪೊಲಿಟಿಕಲಿ ಅಥವಾ ಯಾರೇ ಒಬ್ಬ ದೊಡ್ಡ ವ್ಯಕ್ತಿ ಬಂದು ಬೇಟಿ ಬಚಾವೋ ಬೇಟಿ ಪಡಾವೋ ಅಂತ ಹೇಳಿದ ತಕ್ಷಣ ಯಾರು ಬೇಟಿ ಬಚಾವೋ ಪಡಾವೋ ಮಾಡೋದಿಲ್ಲ.
ಹ್ಮ್ ನಿಜ.
ಅಂದರೆ ನಮಗನ್ನಿಸ್ಬೇಕು ಅದು ಸ್ಟ್ರಾಂಗ್ ಆಗಿ, ಹೆಣ್ಣು ಸಮಾಜಕ್ಕೆ ಕಣ್ಣು ಇದ್ದಂಗೆ. ಸೊ ಅವ್ರನ್ನ ರಕ್ಷಣೆ ಮಾಡಬೇಕಾಗಿರೋದು ನಮ್ಮ ಕರ್ತವ್ಯ ಅಂತ ಫಸ್ಟ್ ಯಾವಾಗ ನಮ್ಮ ಮನಸ್ಸಿಗೆ ಬರುತ್ತಲ್ಲ ಆವಾಗಲೇ ಅದು ಕಾರ್ಯಸಿದ್ಧಿ ಆಗೋದು.
ಹ್ಮ್
ಅಂಥ ಎಲ್ಲರೂ ಸಮಾಜ ಮಾಡಬೇಕಾಗಿರುವಂತಹ ಕೆಲಸನ ನಾವು ಸಿನಿಮಾ ಮೂಲಕ ತೋರಿಸಿದೀವಿ. ಸಿನಿಮಾ ಮೂಲಕ ನಾವು ಲೆಕ್ಚರ್ ಕೊಡೋದು ಅಥವಾ ನೀನು ಹಿಂಗೆ ಮಾಡು ಹಾಗೆ ಮಾಡು ಅಂತ ಯಾರು ಅದನ್ನ ಕೇಳೋ ಪರಿಸ್ಥಿತಿ ಮನಸ್ಥಿತಿ ಯಾರಿಗೂ ಇರೋದಿಲ್ಲ.
ಹ್ಮ್ ಹ್ಮ್
ಆದರೆ ಒಂದು ಹೆಣ್ಣಿನ ತೊಳಲಾಟ ಇರುತ್ತಲ್ಲ, ನನ್ನ ಹೊಟ್ಟೆಲಿರೋದು ಗಂಡಾಗ್ಲಿ ಹೆಣ್ಣಾಗ್ಲಿ ಅದು ನನ್ನ ಮಗು, ಅದನ್ನು ಹೇಗಾದರೂ ಮಾಡಿ ನಾನು ಡೆಲಿವರಿ ಮಾಡಿಸ್ಕೊಂಡು ನಾನು ಆ ಮಗುನ ಹೊರಗೆ ತರಬೇಕು ಅನ್ನೋ ತೊಳಲಾಟ, ಅದರಲ್ಲಿ ಅವಳಿಗೆ ಎಷ್ಟೆಲ್ಲ ಕಷ್ಟಗಳು ಬರುತ್ತೆ, ಯಾವ ರೀತಿ ಬರುತ್ತೆ.
ಹ್ಮ್ ಹ್ಮ್ ಹ್ಮ್
ಈಗ ಹೊಟ್ಟೆಗೆ ಬಟ್ಟೆ ಕಟ್ಕೊಂಡು ಆ್ಯಕ್ಟ್ ಮಾಡೋದು ಬೇರೆ, ಹೊಟ್ಟೆಯಲ್ಲಿ ಒಳಗಡೆ ಮಗು ಇಟ್ಕೊಂಡು ಅದು ಕೆಲವೊಂದು ಸೀಕ್ವೆನ್ಸ್ಗಳಲ್ಲಿ ನಿಮಗೆ ಸಿನಿಮಾ ನೋಡ್ತಾ ಇದ್ರೆ ನಾನು ಎಲ್ಲೋ ಆ್ಯಕ್ಟಿಂಗ್ ಮಾಡಿದ್ದೀನಿ ಅಂತ ನಿಮ್ಗೆ ಅನ್ನಿಸ್ಬೋದು, ಬಟ್ ನಾನು ಆ್ಯಕ್ಟಿಂಗ್ ಮಾಡಿಲ್ಲ, ಅದು ನನ್ನ ರಿಯಲ್ ಏನು ಒಂದು ಪೇಯ್ನ್ ಇರ್ಬೋದು, ಎಮೋಷನ್ನು, ಒಂದು ಇದೆಲ್ಲ ರಿಯಲ್ ಆಗಿರೋದು.
ಎಮೋಷನ್ಸಾ?
ಈಗ ನೋಡಿ, ಮಲಯಾಳಂ ಸಿನಿಮಾಗಳಲ್ಲಿ ರಿಯಾಲಿಟಿ ಸಿನಿಮಾಗಳು, ರಿಯಾಲಿಟಿ ಕಂಟೆಂಟ್ಗಳು ಯಾಕೆ ಕಿತ್ಕೊಂಡು ಹೋಗ್ತಾ ಇದೆ ಅಂತಂದರೆ ಇದೇ ರೀಸನ್ಗೆ. ಇಲ್ಲಿ ನಾವು ರಿಯಾಲಿಟಿಯಲ್ಲಿ ತೋರಿಸ್ತಾ ಇದ್ದೀವಿ, ಗೊತ್ತಿಲ್ಲ ಅದು ಜನಗಳಿಗೆ ಎಷ್ಟು ಇಷ್ಟ ಆಗುತ್ತೆ ಅಂತ. ಬಟ್ ಸಿನಿಮಾ ನೋಡಿದಂಥ ಲ್ಯಾಂಗ್ವೇಜೇ ಗೊತ್ತಿಲ್ಲದಿರುವಂಥ ಆಡಿಯನ್ಸ್ಗಳು ಪರ ಭಾಷೆಯಲ್ಲಿ, ಪರ ರಾಜ್ಯದಲ್ಲಿ, ಪರ ದೇಶದಲ್ಲಿ ಸಿನಿಮಾನ ನೋಡಿ ಇವತ್ತು ನಮಗೆ ಅವಾರ್ಡ್ಸ್ ಕೊಟ್ಟಿದ್ದಾರೆ ಅಂದರೆ ಸುಮ್ಮನೆ ಕೊಟ್ಟಿರಲ್ಲ.
ಹ್ಮ್
ಇಷ್ಟು ಅವಾರ್ಡ್ಸ್ ನಮಗೆ ಬಂದಮೇಲೆ ನಾವು ಈ ಸಿನಿಮಾ ಸುಮ್ಮನೆ ಇಟ್ಕೋಬಾರ್ದು, ಅವಾರ್ಡ್ಗೋಸ್ಕರ ನಾವು ಮಾಡಿದ್ದಲ್ಲ, ರಿಲೀಸ್ ಮಾಡಬೇಕು ಅನ್ನೋ ಮನಸ್ಥಿತಿ ಬಂದಾಗ ಯಾವ ಕಮರ್ಷಿಯಲ್ ಸಿನಿಮಾಗಳು ಕಡಿಮೆ ಇಲ್ಲದೆ ನಾವು ಪ್ರಚಾರ ಮಾಡಿ ಇವತ್ತು ಥಿಯೇಟರ್ಸಲ್ಲಿ ತಗೊಂಡು ಬರ್ತಾ ಇದ್ದೀವಿ. ಇದು ಒಂದು ಹೆಣ್ಣಾಗಿ ನನ್ನ ಕತೆ, ಅದರ ಜೊತೆಗೆ ಬಹಳಷ್ಟು ಮನೆಗಳಲ್ಲಿ ಡಾಮಿನೇಟಿಂಗ್ ಇರ್ತಾರೆ ಗಂಡ ಹೆಂಡತಿ. ಹೆಂಡತಿ ಹೆಸರು ಮಾಡ್ಬಿಟ್ರೆ ಗಂಡನ್ಗೆ ಏನೋ ಒಂಥರ ತೊಳಲಾಟ ಅಥವಾ ಆ ಥರ.
ಹಾ
ಬಟ್ ನಮ್ಮ ಪರಿಸ್ಥಿತಿಯಲ್ಲಿ ನೋಡಿ, ನಾನು ಸಿನಿಮಾ ಸಾಕು ಮನೇಲಿ ಇರಬೇಕು ಅಂತ ಅಂದ್ಕೊಂಡ್ರು, ಇಲ್ಲ ನೀನು ಟ್ಯಾಲೆಂಟೆಡ್, ನೀನು ಏನಾದರೂ ಸಾಧನೆ ಮಾಡಬೇಕು, ನಿನ್ನಂಥ ವ್ಯಕ್ತಿ ಮನೇಲಿ ಕೂರಬಾರ್ದು ಅಂತ ನನ್ನ ಗಂಡ ನನಗೋಸ್ಕರ ಈ ಸಿನಿಮಾನ ಪ್ರೊಡ್ಯೂಸ್ ಮಾಡಿದ್ರು. ಸೊ ಇಂಥದ್ದೊಂದು ಏನು ಅಂದರೆ ಇದರಿಂದ ಬಹಳಷ್ಟು ಒಬ್ಬರಿಂದ ಒಬ್ಬರು, ಒಬ್ಬರಿಂದ ಈಗ ನನಗೆ ರೋಲ್ ಮಾಡೋದು ನೋಡೋಕೆ ಹೋದರೆ ಬೇರೆಯವ್ರು ಕಾಣಿಸ್ತಾರೆ, ಬೇರೆ ಗಂಡ ಹೆಂಡತಿದ್ರು ಕಾಣಿಸ್ತಾರೆ. ಸೊ ಇದನ್ನು ಎಲ್ಲರೂ ಅವರವರ ಲೈಫಲ್ಲಿ ಅವರವರ ಹೆಂಡತಿಗೆ ಫಸ್ಟು ಪ್ರಾಮಿನೆನ್ಸ್ ಕೊಡ್ತಾ ನೋಡ್ತಾ ಹೋದರೆ, ಅಂದರೆ ನಾನು ಆಗ ಹೇಳ್ತಾ ಇದ್ದೀನಿ, ಇದೆಲ್ಲ ಕಾರಣಗಳಿಂದ Tarini ಸಿನಿಮಾನ ನೋಡಬೇಕು. Tarini ಯಾರು? Tarini ನಾನಲ್ಲ, ಯಾರು Tarini ಅನ್ನೋದು ನೀವು ಸಿನಿಮಾ ಥಿಯೇಟರ್ಗೆ ಬಂದು ನೋಡಬೇಕು.
ಹ್ಮ್
ನಾ ಈಗಲೇ ಕತೆ ಹೇಳ್ಬಿಟ್ರೆ ಶುಕ್ರವಾರ ನೀವೆಲ್ಲ ಥಿಯೇಟ್ರಿಗೆ ಬರಬೇಕಲ್ಲ.
ಯಾಕೆ ಈ ಪ್ರಶ್ನೆ ಕೇಳಿದೆ ಅಂತಂದ್ರೆ, Tarini ಯಾರು ಅಂತ ಕೇಳೋ ಅಂತ ಹಂಬಲ ಕುತೂಹಲ ಜಾಸ್ತಿ ನನಗೆ ಇತ್ತು ಪರ್ಸ್ನಲಿ. ಯಾಕೆಂದ್ರೆ ಈಗ ಈ ಪ್ರಶ್ನೆ ಕೇಳಿದ್ರೆ ತಾನೇ ನೀವು ಹೇಳಕ್ ಸಾಧ್ಯ ಅದು.
ಇಲ್ಲ, ನನಗೆ ಈ ಸಿನಿಮಾ ನನ್ನ ಕೆರಿಯರಲ್ಲೇ ಒಂಥರ ಎಮೋಷನಲ್ ಆಗಿ ತಂದಂಥ ಸಿನಿಮಾ. ಯಾಕಂದರೆ ಇಷ್ಟು ವರ್ಷ ನಾನು ಇಂಡಸ್ಟ್ರಿಯಲ್ಲಿ ಕೆಲಸ ಮಾಡಿದ್ದೀನಿ, ಬಹಳಷ್ಟು ಸಿನಿಮಾ Kannada ಪರಭಾಷೆಯಲ್ಲೆಲ್ಲ ಸಿನಿಮಾ ಮಾಡಿದ್ದೀನಿ. ಆದರೆ ಈ ಒಂದು ಹೆಸರು ತಂದ್ಕೊಡೋಕ್ಕೆ ನನ್ನ ಹಸ್ಬೆಂಡು ನನ್ನ ಮಗು ಬರಬೇಕಾಯಿತು. ಯಾಕಂದರೆ ಎಷ್ಟೋ ಆ್ಯಕ್ಟರ್ಸ್ಗಳ ಹಿಂದೆ ಒಂದು ದೊಡ್ಡ ದೊಡ್ಡ ಪ್ರೊಡಕ್ಷನ್ ಇರುತ್ತೆ, ದೊಡ್ಡ ದೊಡ್ಡ ಡೈರೆಕ್ಟರ್ಗಳು ಇರ್ತಾರೆ, ದೊಡ್ಡ ದೊಡ್ಡವ್ರು ಇರ್ತಾರೆ. ಆದರೆ ನಾನು ಪ್ರೌಡ್ಲಿ ಹೇಳ್ಕೊಳ್ತೀನಿ, ನನ್ನ ಹಿಂದೆ ಇರೋದು ನನ್ನ ಹಸ್ಬೆಂಡು, ಅವ್ರು ಯಾರಿಗೂ ಕಡಿಮೆ ಇಲ್ಲ. ಆ್ಯಂಡ್ ಶ್ರೀ ಗಜನಿ ಪ್ರೊಡಕ್ಷನ್ಸ್ ನಾಳೆ ದಿನ ಇಂಡಸ್ಟ್ರಿನಲ್ಲಿ ಒಂದು ಬೆಂಚ್ ಮಾರ್ಕ್ ಕೊಡುವಂಥ ಸಿನಿಮಾಗಳನ್ನೆಲ್ಲ ಕೊಡ್ತಾ ಇರುತ್ತೆ. ಸೊ ಈ ಕುತೂಹಲಕ್ಕಾದರೂ ಎಲ್ಲರೂ ಕೂಡ ಬನ್ನಿ, ಸಿನಿಮಾನ ನೋಡಿ ಅಂತ ನಾನು ಕೇಳ್ಕೊಳ್ತೀನಿ.
ಓಕೆ.